ನಾಯಕ್ ಅಂತ ಕಾಂಗ್ರೆಸ್ ಕಾರ್ಯಕರ್ತ. ಮೈಸೂರು ಚಾಮುಂಡಿ ಬೆಟ್ಟದ ಬಗ್ಗೆ ವಿವಾದ ಆಗ್ತಿದೆ.
ಎಸ್,
ಮೊನ್ನೆ ಒಂದು ಜಡ್ಜ್ಮೆಂಟ್ ಕೂಡ ಬಂತು. ಬೆಂಗಳೂರಿನ ಯಾವುದೋ ಒಂದು ರಸ್ತೆ, ಬಳ್ಳಾರಿ ರಸ್ತೆ ವಿಚಾರದಲ್ಲಿ ಸರ್ಕಾರಕ್ಕೆ ಹಿನ್ನಡೆ ಆಗಿದೆ. ಹೌದು, ಸಂಸ್ಥಾನ ಜನರ ಆಸ್ತಿಗಳನ್ನ ಕ್ಲೇಮ್ ಮಾಡ್ತಿರೋ, ಸರ್ಕಾರದ ಆಸ್ತಿಗಳನ್ನ ಕ್ಲೇಮ್ ಮಾಡ್ತಿರೋ ವಿಚಾರನ ಹೇಗೆ ಸಮರ್ಥನೆ ಮಾಡ್ತೀರಿ?
ಇಲ್ಲ, ಅದು ನಿಜ ಅಂದರೆ ನೀವು ಕೋರ್ಟಲ್ಲಿ ವಾದ ಮಾಡಬೇಕಲ್ಲ.
ಚೆನ್ನಾಗಿ ಹೇಳಿದ್ರಿ.
ಚಾಮುಂಡಿ ಬೆಟ್ಟ ಅದು ಜನರಿಗೆ ಸೇರಿ ಅಥವಾ ಸಾರ್ವಜನಿಕರು ಸೇರಿಕೆ ಅಥವಾ ಸರ್ಕಾರಕ್ಕೆ ಸೇರಿದೆ ಅಂತ ನೀವು ಕೋರ್ಟ್ನಲ್ಲಿ ವಾದ ಮಾಡಬೇಕು. ಕೋರ್ಟಲ್ಲಿ ಅವ್ರು ಯಶಸ್ವಿ ಆಗಿಲ್ಲ. ಏನಕ್ಕೆ ಅಂದರೆ ಅದು ಭಾಳ ಸ್ಪಷ್ಟವಾಗಿದೆ, ಅದು ನಮ್ಮ ಧಾರ್ಮಿಕ ಹಕ್ಕು, ನಾವು ಯಾವತ್ತೂ ಕೊಟ್ಟಿಲ್ಲ.
ಒಂದು 4-5 ನಿಮಿಷ ಸಮಯ ತಗೊಂಡು ಚಾಮುಂಡಿ ಬೆಟ್ಟದ ವಿಷಯದಲ್ಲಿ ಸರ್ಕಾರ ವರ್ಸಸ್ ರಾಜಮನೆತನ ಇದುವರೆಗೂ ಏನೇನಾಗಿದೆ?
ಮೊದಲನೇದಾಗಿ ಅವರು ಅಗೇನ್ 75 ಸಮಯದಲ್ಲಿ ನಾವು ಸಹ ಇದು ಏನು ನಮ್ಮ ದೇವಾಲಯಗಳು ಏನು ಇದ್ದಾವೆ, ಮುಜ್ರಾ ಇಲಾಖೆ ಅದು ಅರಮನೆಯಿಂದನೇ ಒಂದು ರೀತಿ ಶುರುವಾಗಿದ್ದು. ಯಾಕಂದರೆ ಟೆಂಪಲ್ಸ್ ಎಲ್ಲ ಮೇಂಟೈನ್ ಮಾಡೋಕ್ಕೆ, ಎಫೆಕ್ಟಿವ್ ಆಗಿ ಮೇಂಟೈನ್ ಮಾಡೋದಕ್ಕೆ ಒಂದು ಇಲಾಖೆಯನ್ನು ಶುರು ಮಾಡಿದರು. ಅದು ಪ್ಯಾಲೇಸ್ ಆಫೀಸಿಂದಾನೇ ನಡೀತಾ ಇತ್ತು.
ಹ್ಞೂ ಹ್ಞೂ
ಸೊ ಸಂಪೂರ್ಣವಾಗಿ ಏನೇನು ಆಚರಣೆಗಳು ನಡೀತಾ ಇತ್ತು ಅದೆಲ್ಲ ಏನು ಒಡವೆಗಳಿರ್ಬೋದು, ಅದಕ್ಕೆ ಬೇಕಾಗಿರುವಂಥದ್ದು ಏನು ಉತ್ಪನ್ನಗಳು ಎಲ್ಲನೂ ಕೂಡ ಅರಮನೆಯಿಂದಾನೇ ಹೋಗ್ತಾ ಇತ್ತು. ಈಗ ಮೇಲ್ಕೋಟೆಯನ್ನು ಏನು ವೈರಮುಡಿ ಇರ್ಬೋದು, ರಂಗನಾಥ್ ಏನು ಶ್ರೀರಂಗಪಟ್ಟಣದಲ್ಲಿ ರಂಗನಾಥ ಸ್ವಾಮಿಯ ಒಂದು ಏನು ಆಚರಣೆಗಳಿರ್ಬೋದು, ಶ್ರೀಕಂಠೇಶ್ವರಲ್ಲಿ ನಡೀತಾ ಇರುವಂಥದ್ದು ಆಚರಣೆ ಇರ್ಬೋದು, ಬೆಟ್ಟದಲ್ಲಿರೋದು ಮತ್ತು ಮೈಸೂರಲ್ಲಿ ಸುತ್ತಮುತ್ತ ಇರೋ ದೇವಸ್ಥಾನದೆಲ್ಲ ಇರ್ಬೋದು, ಎಲ್ಲನೂ ಸಹ ಈ ಆಫೀಸಿಂದಾನೇ ನಡೀತಾ ಇತ್ತು.
ರಂಗನಾಥ ಸ್ವಾಮಿ. ಓಕೆ,
75ಅಲ್ಲಿ ಆ ಸಮಯದಲ್ಲಿ ಏನು ನಮಗೆ ವಿಶೇಷವಾದ ಹಕ್ಕೆಲ್ಲ ಏನಿತ್ತು ಅದೆಲ್ಲ ರದ್ದು ಮಾಡಿದ ನಂತರ ಆವಾಗ ತೀರ್ಮಾನ ಮಾಡಿತ್ತು, ಇಲ್ಲ ಇದು ಮೇಂಟೆನೆನ್ಸ್ಗೋಸ್ಕರ ಇದು ಒಂದು ರೀತಿ ಸರ್ಕಾರ ಇದರಲ್ಲಿ ಒಂದು ಪಾತ್ರ ಇರ್ಬೋದು ಅಂತ, ಅದು ಅನುಕೂಲ ಆಗುವಂಥದ್ದು ಅಂತ ಆವತ್ತಿನ ಅಭಿಪ್ರಾಯ.
ಎಸ್,
ಅಪ್ಪಾಜಿ ಒಂಥರ ಮಾತ್ ಬರೀತಂಗೆ.
ಅದಕ್ಕಾಗಿ ಪ್ಯಾಲೇಸು ಟೆಂಪಲ್ಸ್ ಇಬ್ಬರೂ ಕೂಡ ಎರಡು ಕೂಡ ಒಂದು ರೀತಿ ಮೈಸೂರು ಪ್ಯಾಲೇಸ್ ಪ್ಲಸ್ ಟೆಂಪಲ್ಸ್ನ ಮೇಂಟೆನೆನ್ಸ್ಗೋಸ್ಕರ ಅವರು ಕೊಟ್ಟಿದ್ರು, ಅದು ನಿಜ. ಆದರೆ ಅದು ಕೋರ್ಟ್ ಆಗಲೇ ಹೇಳಿದೆ ಇದಾಗಲ್ಲ ಅಂತ, ಅವ್ರಿಗೆ ಪುನಃ ಕೊಡಬೇಕು ಅಂತ. ಸಿಮಿಲರ್ಲಿ ಅವರು ಏನು ದೇವಸ್ಥಾನದ ವಿಷಯದಲ್ಲಿ ಅದನ್ನ ಅರಮನೆ ವಿಷಯದಿಂದ ವಿಭಜನೆ ಮಾಡಬೇಕು ಅಂತ ಹೇಳಿದ್ದಾರೆ. ಅರಮನೆ ವಿಷಯ ಬೇರೆ, ದೇವಸ್ಥಾನದ ವಿಷಯ ಬೇರೆ ಅಂತ ಹೇಳಿದ್ದಾರೆ. ಸೊ ಅದೇ ರೀತಿ ನಾವು ಸಹ ಮುಂದುವರಿತಾ ಬಂದಿದ್ದೀವಿ. ದೇವಸ್ಥಾನ ವಿಷಯದಲ್ಲಿ ಮುಜ್ರಾಯ್ ಆ್ಯಕ್ಟಲ್ಲೇ ನಾವು ಚಾಲೆಂಜ್ ಮಾಡಿದ್ದೀವಿ. ಆ ಕೇಸು ಕೂಡ ನಡೀತಾ ಇದೆ.
ಓಕೆ.
ಆ ಕೇಸ್ ನಡೀತಾ ಇರೋ ಸಮಯದಲ್ಲಿ ಇವರು ಏನಕ್ಕೆ ಪ್ರಾಧಿಕಾರ ಸೃಷ್ಟಿ ಮಾಡಿದ್ದಾರೆ.
ಈ ಕಾಂಗ್ರೆಸ್ ಕಾರ್ಯಕರ್ತರ ಪ್ರಶ್ನೆ ಇದ್ದದ್ದು ಸಾರ್ವಜನಿಕರಿಗೆ ಸೇರಿದ ಆಸ್ತಿಯನ್ನು ನೀವ್ಯಾಕೆ ಕ್ಲೇಮ್ ಮಾಡ್ತಿದ್ದೀರಿ ಅಂತ ಕೇಳ್ತಾರೆ ಅವರು.
ಸೊ ನಮ್ಮ ಚಾಲೆಂಜು ನಡೀತಾ ಇದೆ. ಆ ಸಾರ್ವಜನಿಕರಿಗೆ
ಮೀಟರ್ ಬೇಕು, ಮೀಟರ್ ಮೀಟರ್.
ಎಸ್,
ಸೇರಿರೋದು ಅಂತಾನೆ ನಾವು ಇಲ್ಲ ಅಂತ ಹೇಳ್ತಾ ಇದೀವಿ. ನಮ್ಮ ವಾದ ಇರೋದು ಅದೇನೆ.
ಪ್ರಜಾಪ್ರಭುತ್ವ ವ್ಯವಸ್ಥೆ.
ಅಲ್ಲಲ್ಲ, ಒಂದೇ ಒಂದೇ ನಿಮಿಷ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಬರ್ತೀನಿ ರೀ, ಒಂದು ನಿಮಿಷ.
ಪ್ರಜಾಪ್ರಭುತ್ವ ಇರ್ಬೋದು, ನಮ್ಮ ಧಾರ್ಮಿಕ ಹಕ್ಕು ಯಾವತ್ತೂ ಬದಲಾಯಿಸಿಲ್ಲ.
ಪ್ರಭುತ್ವ
ಧಾರ್ಮಿಕ ಸ್ಥಳಗಳು ಇನ್ನು ಧಾರ್ಮಿಕ ಸ್ಥಳನೇ.
ಇನ್ನು ತಾಯಿ ಚಾಮುಂಡೇಶ್ವರಿಗೆ ಅರಮನೆಯಿಂದ ಕೊಡಲಾಗಿದ್ದ ಆಸ್ತಿ ಎಷ್ಟು ಅನ್ನೋದರ ಅಂದಾಜು ತಮಗೇನಾದ್ರು ಇದೆಯಾ? ಅಂದರೆ ಎಷ್ಟು ಎಷ್ಟು?
ಅದು ಎಷ್ಟು ಕೊಟ್ಟಿದ್ದಾರೆಯೋ ಇಲ್ವೋ ಅಂತ ಗೊತ್ತಿಲ್ಲ. ಆದರೆ ಚಾಮುಂಡಿ ಬೆಟ್ಟ ಮತ್ತು ಅದರ ಸುತ್ತಮುತ್ತ ಇರುವಂಥದ್ದು ಎಲ್ಲನೂ ಕೂಡ ಅದು ಅರಮನೆಗೆ ಸೇರಿರುವಂಥದ್ದು ಎಲ್ಲರಿಗೂ ಗೊತ್ತಿರೋ ವಿಷಯ ಅದು.
ಎಸ್.
ಆದರೆ ನಾವು ಅದು ಶಿಬೇಟ್ಶಿಪ್ ಆಫ್ ಅನ್ ಐಡಲ್ ಅಂತ ಹೇಳ್ತೀವಿ.